ಅಣ್ಣ ವಿಡಿಯೋ ಮಾಡ್ಬಾರ್ದು ಬಿಡೋಣ, ಹೊಟ್ಟೆ ಉರಿತೈತಿ ಈಗ.
ಅಲ್ಲ, ನಿಮ್ದು ಏನು ಕಷ್ಟ ಅಂತ ತೋರಿಸಿದ್ರೆ ಗೊತ್ತಾಗತ್ತೆ ಜನಕ್ಕೆ.
ಯಾರಣ್ಣ, ಯಾರು ಬರಲ್ಲ. ಕಷ್ಟ ಯಾರು ಹೇಳಿದ್ರೆ ಯಾರು ಹೇಳ್ಕೊಂತಾರಣ್ಣ ಎಲ್ಲಾರ್ದ ಈಗ.
ಸರಿ, ಬರ್ರಿ ಬರ್ರಿ. ಹ್ಞೂ. ನಿಮ್ಮದು ತೋಟ ಇದೆ?
ಹಾಂ, ನಮ್ದೇ.
ಯಾಕೆ ಗಿಡ ಎಲ್ಲ ಒಣಗಿಸ್ಬಿಟ್ಟಿರಲ್ಲ?
ಇಲ್ಲ, ಬೋರಲ್ಲಿ ನೀರಿಲ್ಲ ಅಣ್ಣ ಈಗ.
ನೀರಿಲ್ಲ. ಎಷ್ಟು, ಒಂದು ಎಕರೆ ಆಗತ್ತಿದೆ?
ಹಾಂ, ಒಂದು ಎಕರೆ ಆಗತ್ತೆ.
ಒಂದು ಎಕರೆ. ಅಲ್ಲ, ಈ ಡ್ರಿಪ್ ಎಲ್ಲ ಮಾಡಿರಲ್ಲ, ಡ್ರಿಪ್ಪಿಗೆ ನೀರೇ ಸಿಗಲ್ಲ.
ಇಲ್ಲ ಅಣ್ಣ, ಬೋರಲ್ಲಿ ನೀರು ಒಂದು ಲೈನ್ ಬಿಟ್ಟರೆ ಒಂದು ಲೈನಿಗೆ ಅಷ್ಟೇ ಸಾಲು.
ಎಷ್ಟು ವರ್ಷದ ಅಣ್ಣ ಗಿಡ ಇವು?
ನಾ ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷದ ಅಣ್ಣ.
ಮೂರು ವರ್ಷ ಮುಗಿದ್ವು ಈಗ.
ಹಾಂ, ನೀರಿಲ್ಲ ಅಣ್ಣ ಈಗ, ಈ ವರ್ಷ ಬರಗಾಲ.
ಅಂದ್ರೆ ಇವು ఇప్పుడు ನೀರು ಕೊಟ್ರೆ ಈ ಗಿಡ ಬದುಕ್ತಾವಂತೀರಣ್ಣ?
ಇಲ್ಲ ಅಣ್ಣ, ಬದುಕಲ್ಲ ಈಗ. ಹೋಗ್ಬಿಟ್ಟು ಹೋಗೋ ಹೋಗೋಣ, ಬರ್ತಾವ ಬರೋ.
ಬದುಕು ಅಂದ್ರೆ ಒಂದು ತೊಂಬತ್ತು ಪರ್ಸೆಂಟ್ ಗಿಡ ಬೊಮ್ಮಗೀತ.
ಹಾಂ, ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟೆ.
ಅಲ್ಲ, ಈ ಮೂರು ವರ್ಷ ಗಂಟೆ ಕ- ಕಷ್ಟಪಟ್ಟು ಸಾಕಿ ಒಂದು ವರ್ಷ ಒಂದು ಎರಡು ತಿಂಗಳು ನೀರು ಕಮ್ಮಿ ಆದ್ರೆ ಹಿಂಗಾಗ್ಬಿಟ್ರೆ ನಿಮ್ಮ ರೈತರ ಕತೆ ಏನಂತ.
ಏನು ಮಾಡಂಗಿಲ್ಲ ಅಣ್ಣ, ಬೋರಲ್ಲಿ ನೀರಿಲ್ಲ.
ಅಲ್ಲಣ್ಣ, ಈ ಆಲ್ಮೋಸ್ಟ್ ಅಲ್ಲಿ ಅಷ್ಟು ಗಿಡಗಳು ಹಿಂಗಾಗ್ಬಿಟ್ಟವಲ್ಲ, ಹೋಗ್ಬಿಟ್ಟವ.
ಹಾಂ ಅಣ್ಣ, ಹೋಗ್ಯಾವಣ, ಏನು ಬರಂಗಿಲ್ಲ ಅಣ್ಣ, ಎಲ್ಲ ಬರಂಗಿಲ್ಲ ಅಣ್ಣ, ಹೋಗ್ಬಿಟ್ಟು.
ಹಾಂ. ಅಲ್ಲ, ಇಷ್ಟು ಕಷ್ಟಪಟ್ಟು ಬೆಳೆಸಿ ಲಾಸ್ ಆಗಲ್ಲ ನಿಮಗೆ?
ಲಾಸ್ ಆಗುತ್ತಣ್ಣ, ಏನೂ ಮಾಡಂಗಿಲ್ಲ, ನೀರಿಲ್ಲ ಸರಿ. ನಮ್ದು ಹಬ್ಬದೇ ಅಲ್ಲ ಅಣ್ಣ, ಎಲ್ಲಾರ್ದು ಹಂಗಾಗಿದೆ.
ಅಷ್ಟರು ಹಂಗಾಗ್ಯಾವ ಅಲ್ಲಿ.
ಹಾಂ.
ಅಲ್ಲಿ ಇಲ್ಲಿ ಬೋರ್ ಮತ್ತೆ ಬೇರೆ ಬೋರ್ ಹೊಡ್ಸಕ್ಕೆ ಬರಲಿಲ್ಲ ನೀವು?
ಬೋರ್ ಹೊಡ್ಸಿದೀವಣ್ಣ.
ಹಾಂ.
ಬೋರ್ ನೀರು ಬೀಳಿಲ್ಲ ಅದು.
ನೀರು ಬೀಳಿಲ್ಲ.
ಹಾಂ.
ಹ್ಞೂ.
ಎರಡು ವರ್ಷ, ಇನ್ನು ಎರಡು ವರ್ಷ ಒಂದುವರೆ ಅಣ್ಣ, ಕಾಯಿ ಬಿಡ್ತದ್ದು ಗಿಡ.
ಹ್ಞೂ.
ಎಲ್ಲ ಬರಗಾಲ ಬಿದ್ದು ಹೋಗ್ಬಿಟ್ಟದ ಅಣ್ಣ ಈಗ. ಸುಮಾರು ಬೋರ್ ಒಂದು ಒಂದು ಐದು ಬೋರ್ ಹೊಡ್ಸಿದೀವಿ ಅಣ್ಣ ಈಗ.
ಹ್ಞೂ.
ಒಂದರಲ್ಲೇ ನೀರಿಲ್ಲ.
ಒಂದರ ನೀರಿಲ್ಲ.
ಹಾಂ.
ಈ ಅಡ್ಕೆ ತೋಟ ಮಾಡೋರು ಈಗ ಮುಂದೆ ಏನು ಹೇಳ್ತೀರಿ?
ಈಗ ಅಡಿಕೆ ತೋಟ ಮಾಡಿ ಮಾಡಿದರೆ ಬದುಕ್ಷಣ ಬರಂಗಿಲ್ಲ, ಈಗೆಲ್ಲಿ ಮಾಡ್ಬೇಕಣ್ಣ ಜನ.
ಹ್ಞೂ.
ಅಣ್ಣ, ಮಲೆನಾಡಲ್ಲೇ ಇಲ್ಲಿ ನೀರು ಸಿಗ್ತಾ ಇಲ್ಲ, ಇನ್ನು ಬಲ್ಸಿ ಮೇಲೆ ಗಿಡ ಹಚ್ಚೋರು ಏನು ಮಾಡ್ಬೇಕಣ್ಣ ಈಗ?
ಅಂದ್ರೆ ಇಲ್ಲಿ ನಿಮ್ಮ ಇದು ಮಲ್ನಾಡು ಭಾಗ ಆಗತ್ತಲ್ಲ ಇದು?
ಹಾಂ ಅಣ್ಣ.
ಇಲ್ಲಿ ಆದ್ರೂ ನೀರಿಲ್ಲ.
ಇಲ್ಲಿ ನೀರಿಲ್ಲ.
ನೀರಿಲ್ಲ.
ಇನ್ನು ಬಲ್ಸಿ ಮೇಲೆ ಎಲ್ಲಿ ಗಿಡ ಹಚ್ಚೋರು ಈಗ?
ಅಂದ್ರೆ ಬಯಲ್ಸೀಮೆ ಕಡೆ ಹಚ್ಚೋದು ಭಾಳ ಕಷ್ಟ ಅಂತೀರಿ?
ಭಾಳ ಕಷ್ಟ ಅಣ್ಣ ಈಗ.
ಈಗ ಇವಕ್ಕೆ ನೀರು ಬಿಟ್ಟು ಮತ್ತೆ ರಿಪೇರಿ ಮಾಡಕ್ಕೆ ಬರಲ್ಲ ಅಂತೀರಿ?
ಬರುತ್ತಣ್ಣ, ಒಂದು ಎತ್ಲ ಹೋದ್ರೆ ಒಂದು ಮೂವತ್ತು ಪರ್ಸೆಂಟ್ ಅಷ್ಟೇ ಅಣ್ಣ.
ಈಗ ಮತ್ತೆ ಇವಕ್ಕೆ ನೀರು ಗೀರೆಲ್ಲ ಕೊಟ್ರೆ ಮಳೆಗಾಲದಾಗ ಅಥವಾ ಮಳೆ ಬಂದ್ರೆ ನಿಮ್ಮನ್ನ ರಿಪೇರಿ ಮಾಡೋಕ್ಕಾಗಲ್ಲ?
ಇಲ್ಲ ಅಣ್ಣ, ಅಷ್ಟು ಹೋದಂಗೆ ಗಿಡ ಇವು.
ಹ್ಞೂ.
ಅಷ್ಟು ಹೋದಂಗೆ ಅಣ್ಣ ಗಿಡ ಒಂದೇ ತಿಂಗಳಲ್ಲೆಲ್ಲ.
ವರ್ಷ ಆಯ್ತಣ್ಣ ಬೆಳ್ಸಕತ್ತಿ ಇವನ್ನ?
ಒಂದು ಮೂರು ಮೂರು ವರ್ಷ ಆತ.
ಮೂರು ವರ್ಷ ಆಯ್ತು.
ಹಾಂ.
ಈಗ ಮೂರು ವರ್ಷ ಮಾಡಿದ ಬೆಳೆಸಿದ ಖರ್ಚು ವೆಚ್ಚ ಎಲ್ಲ ಹೋತ?
ಎಲ್ಲ ಒಂದು ಒಂದು ತಿಂಗಳೆಲ್ಲ ಹೋಗ್ಬಿಡ್ತಣ್ಣ.
ಒಂದು ತಿಂಗಳ ವರ್ಷ ಹೋತ.
ಹಾಂ. ಹೊಟ್ಟೆ ಇರ್ತೈತೆ ಗಿಡ ನೋಡೋಣ ಇದನ್ನ. ನೋಡೋಣ, ಅದ ಸುಳ್ಳಿನಾಗ ಕೇಳ್ತದ ಅಣ್ಣ ಇದು ಹಂಗೆ. ಏನಿಲ್ಲ ಅಣ್ಣ ಇದ್ರ ಇದು.
ಹ್ಞೂ.
ಬುಡದೆಲ್ಲ ಒಣಗಿದೆ ಅಷ್ಟು.
ಒಣಗಿ ಅಷ್ಟು ಇದು.
ಹಾಂ.
ಸ್ನೇಹಿತರೆ, ಈ ರೈತರ ಕಷ್ಟ ಎಷ್ಟು ಕಷ್ಟಕರವಾಗಿರ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಂಥ ಪರಿಸ್ಥಿತಿ ಸಾಕಷ್ಟು ರೈತರಿಗೆ ಈ ವರ್ಷ ಬಂದೈತಿ. ಯಾಕಂದ್ರೆ ಅದ್ರಾಗ ವಿಶೇಷವಾಗಿ ಅಡಿಕೆ ಬೆಳೆಗಾರರಿಗೆ ಭಾಳ ಕಷ್ಟದ ಸ್ಥಿತಿ ಬಂದೈತಿ. ಈ ಭಾಗದಾಗ ಈಗ ಆಲ್ಮೋಸ್ಟ್ ಅಲ್ಲಿ ಮಳೆ ಆಗ್ಬೇಕಾಗಿತ್ತಲ್ಲ,
ಹಾಂ, ಆಗ್ಬೇಕಾಯ್ತು ಅಣ್ಣ. ಇಷ್ಟ ಯುಗಾದಿ ಹಬ್ಬ.
ಆಗ್ಬೇಕಾಗಿತ್ತು, ಇನ್ನೂ ಮಳೆ ಆಗಿಲ್ಲ.
ಹಾಂ,
ಇದು ಆಲ್ಮೋಸ್ಟ್ ಆಲ್ ತೋಟದ ಕತೆ ಬರಲ್ಲ, ಮುಗೀತಿದ್ದು ತೋಟ ಬರಲ್ಲ.
ಇದು ಮುಗೀತು
ಮೂರು ವರ್ಷದ ಗಿಡ ಮೂರು ವರ್ಷ ಕಷ್ಟಪಟ್ಟು ಬೆಳೆಸಿದ್ರು ಇವರು.
ಅಣ್ಣ. ಜಟ್ಟೆ ನೀರಿಲ್ಲ ಅಣ್ಣ. ಜೆಟ್ ಬಿಟ್ಟು ಈಗ ಡ್ರಿಪ್ ಮಾಡಿದೀವಿ ಅಷ್ಟು.
ಡ್ರಿಪ್ ಮಾಡಿದ್ರಾ?
ಡ್ರಿಪ್ನಲ್ಲಿ ನೀರು ಒಂದು ಹನಿನೂ ಬರ್ತಾ ಇಲ್ಲ ಅಣ್ಣ.
ಹ್ಞೂ.
ಭಾಳ ನೋಡೋಣ ಈ ಗಿಡ
ಸ್ನೇಹಿತರೆ, ಈ ಥರ ಆಗ್ಬಿಟ್ರೆ ರೈತರ ಜೀವನ ಭಾಳ ಕಷ್ಟ ಆಗ್ತೈತಿ. ಹಾಂ,
ನೋಡೋಣ, ಈ ಗಿಡ ನೋಡೋಣ. ಹುಳಿಲ್ಲ ಪಳಿಲ್ಲ, ಇದು ಕಿತ್ಕೋಗಿದೆ.
ಕಿತ್ಕೋಗೈತಿ.
ಹಾಂ, ನೀರಿಲ್ಲ.
ನಿಮ್ಮ ಎಮ್ ಎಲ್ ಎ ಆಯ್ತು, ಎಂ ಪಿಗಳು ಆಯ್ತು, ಇದ್ರ ಬಗ್ಗೆ ಏನೋ ಗಮನ ಗಮನ ಹರಿಸಿಲ್ಲಲ್ಲ?
ಇಲ್ಲ ಅಣ್ಣ, ಎಲೆಕ್ಷನ್ ಇದ್ದಲ್ಲ, ಎಲೆಕ್ಷನ್ ಇದ್ದಾಗಷ್ಟೇ ಅವ್ರು ಬರೋದು.
ಹಾಂ,
ಈಗೆಲ್ಲ ಅವ್ರಿಗೆ ಹೊಟ್ಟೆ ತುಂಬಿದೆ ಅಣ್ಣ.
ಈಗ ಯಾರು ಬರಲ್ಲ, ಎಲೆಕ್ಷನ್ ಇದ್ದೊತ್ತಿಗೆ ಮಾತ್ರ ಬರ್ತಾರೆ.
ಈಗ ಯಾರೇ ಬರಲ್ಲ. ಎಲೆಕ್ಷನ್ ಇದ್ದ ಹತ್ರ ಮಾತ್ರ.